ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕಿನ ಕದರಮಂಡಲಗಿ ಹಾಗೂ ಬನ್ನಹಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿಂದು ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಮಾಹಿತಿ ನೀಡುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಮಾಜಿ ಶಾಸಕ ವಿರೂಪಾಕ್ಷಪ್ಪ ಬಳ್ಳಾರಿ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಯೋಜನೆಗಳ ಮಾಹಿತಿ ವಿನಿಮಯ, ಸಾಕ್ಷ್ಯಚಿತ್ರ ಪ್ರದರ್ಶನ ನಡೆಯಿತು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ಗರ್ಭಿಣಿಯರಿಗೆ ಬಾಗಿನ ಅರ್ಪಣೆ ಹಾಗೂ ಮಹಿಳಾ ಸಂಭ್ರಮ ನಡೆಯಿತು.
ಆ ಟೈಮ್
ದೂರದರ್ಶನದೊಂದಿಗೆ ಫಲಾನುಭವಿ ಧನಂಜಯ ಕೇಂದ್ರ ಸರ್ಕಾರದ ಪಿಎಂ ಕಿಸಾನ್ ಯೋಜನೆಯ ಮೂಲಕ ಪ್ರತಿ ವರ್ಷ 6,000 ರೂಪಾಯಿ ಹಣ ತಮ್ಮ ಖಾತೆಗೆ ನೇರ ಸಂದಾಯವಾಗುತ್ತಿದ್ದು, ಕೃಷಿ ಚಟುವಟಿಕೆಗಳಿಗೆ ಸಹಕಾರಿಯಾಗಿದೆ ಎಂದರು.
ಸಣ್ಣ ಪುಟ್ಟ ಒಂದು ಖರ್ಚಿಗೆ ಬಹಳ ತುಂಬಾ ಅನುಕೂಲ. ಯಾಕಂದ್ರೆ ಇವತ್ತು ಯಾರನ್ನೂ ಒಂದು ಅಂಗಡಿಗೆ ಹೋಗಿ ಒಂದು 100 ರೂಪಾಯಿ ಇಲ್ಲ ಉದ್ರಿ ಅಂತ ಹೇಳಿದ್ರೆ ಯಾರು ತಡ್ಕೊಳ್ಳೋ ಶಕ್ತಿ ಇಲ್ಲ. ಹಾಗಾಗಿ ನಮಗೆ ನಮ್ಮ ಪ್ರಧಾನಮಂತ್ರಿಯವರು ನಮ್ಮ ರೈತಾಪಿ ವರ್ಗಕ್ಕೆ ಈ ಗಮನದಲ್ಲಿಟ್ಕೊಂಡು ಈ 2000 ರೂಪಾಯಿನ ಹಾಕಿದರೆ ನಮ್ಗೆ ತುಂಬಾ ಅನುಕೂಲ ಆಗಿದೆ.
ಇನ್ಶೂರೆನ್ಸ್ ಮಾಡಿಸೋರಿಗೆ 2
ಆರ್ಥಿಕ ಸಾಕ್ಷರತಾ ಕೇಂದ್ರದ ಸಮಾಲೋಚಕ ಶಂಕರ ಉಪ್ಪಾರ, ಮುದ್ರಾ ಯೋಜನೆಯು ಯುವ ಜನತೆ ನೂತನ ಸ್ವಯಂ ಉದ್ಯೋಗ ಹೊಂದಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ರೂಪಾಯಿ, ವಾರ್ಷಿಕ 20 ರೂಪಾಯಿ ಮಾತ್ರ. ಅಂದ್ರೆ ಅದು ಸುರಕ್ಷೆ ವಿಮಾ ಯೋಜನೆ. ಇದು ಅಪಘಾತ ಅಥವಾ ಅವಘಡ ವಿಮೆ ಅಂತ ಹೇಳ್ತೀವಿ. ಅಪಘಾತ ಅಥವಾ ಅವಘಡ ಅಂದ್ರೆ ಯಾವುದು? ರೋಡ್ ಆಕ್ಸಿಡೆಂಟ್ ಆಗಿರ್ಬೋದು, ಗಿಡದ ಮ್ಯಾಗಿಂದ ಬಿದ್ದು ಏನಾದ್ರು ಆದ್ರೆ, ಕರೆಂಟ್ ಏನಾದ್ರು ಶಾಕ್ ಹೊಡಿಸ್ಕೊಂಡ್ರೆ, ಹೊಲದಲ್ಲಿ ಕೆಲಸ ಮಾಡ್ತಿರ್ತೀರಾ, ಹಾವು ಕಚ್ಚಿ ಏನಾದ್ರು ಮೃತಪಟ್ರೆ, ಅಥವಾ ಮಳೆ ಜಾಸ್ತಿ ಆಗಿ ಕೆರೆ ಕಟ್ಟೆ ತುಂಬಿರ್ತಾವ, ಆ ಟೈಮ್ನಲ್ಲಿ ಏನಾದ್ರು ಅನಾಹುತ ಸಂಭವಿಸಿದ್ರೆ ಅವಾಗ ಕೂಡ ಅವಘಡವಾಗಿ ಮರಣ ಹೊಂದಿದ್ರೆ ಇದು 2 ಲಕ್ಷ ವಿಮೆ ಅವರ ನಾಮಿನಿಗೆ ಸಿಗತಕ್ಕಂಥದ್ದು.
ಪ್ರಥಮ ಹಂತದ ಚಿಕಿತ್ಸೆ, ದ್ವಿತೀಯ ಹಂತದ ಚಿಕಿತ್ಸೆ.
ಆರೋಗ್ಯ ಇಲಾಖೆ ಸಿಬ್ಬಂದಿ ಮಂಜುನಾಥ ಕತ್ತಿ ಆಯುಷ್ಮಾನ್ ಯೋಜನೆಯ ಮೂಲಕ ವರ್ಷಕ್ಕೆ 5 ಲಕ್ಷ ರೂಪಾಯಿವರೆಗೆ ಉಚಿತ ಆರೋಗ್ಯ ವಿಮೆ ಪಡೆಯಬಹುದಾಗಿದ್ದು, ಅರ್ಹ ಫಲಾನುಭವಿಗಳು ಸದುಪಯೋಗಪಡಿಸಿಕೊಳ್ಳುವಂತೆ ತಿಳಿಸಿದರು.
ಕೇಂದ್ರಗಳಲ್ಲಿ ಸಿಗುವಂತ ಚಿಕಿತ್ಸೆಗಳು. ದ್ವಿತೀಯ ಹಂತದ ಚಿಕಿತ್ಸೆಗಳು ಅಂತಂದ್ರೆ ಸಣ್ಣ ಪುಟ್ಟ ಆಸ್ಪತ್ರೆಗಳು, ಆಪರೇಷನ್ ಇರ್ಬೋದು, ಅಂದ್ರೆ ಅಪೆಂಡಿಕ್ಸ್ ಇರ್ಬೋದು, ಹರ್ನಿಯಾ ಇರ್ಬೋದು, ಸಿಜರಿನ್ ಇರ್ಬೋದು ಮತ್ತು ಗರ್ಭಕೋಶದ ಆಪರೇಷನ್ ಇರ್ಬೋದು. ಇಂತಹ ಸಣ್ಣ ಪುಟ್ಟ ಶಸ್ತ್ರಚಿಕಿತ್ಸೆಗಳನ್ನ ನೀವು ತಾಲೂಕು ಆಸ್ಪತ್ರೆ ಮತ್ತು ಜಿಲ್ಲಾ ಆಸ್ಪತ್ರೆಗಳಲ್ಲೇ ತಗೋಬೇಕು.